Hi friends, good morning, welcome to Prakruthi Halli Vlogs. Friends, ಪೂಜೆ ಆಯಿತು. ನಾನು ನಿಮಗೆ ಏನು ತೋರಿಸ್ಲಿಕ್ಕೆ ಹೋದೆ ಅಂದ್ರೆ ನೋಡಿ, ಇದು ಶ್ರೀಕೃಷ್ಣನ ತೊಟ್ಲು. ಪುಟ್ಟ ಕೃಷ್ಣ ಇದ್ದಾನೆ ಒಳಗೆ, ನೋಡ್ಬೋದು ನೀವೀಗ. ಹಾಗೆ ನಮ್ಮ ಮನೆಯಲ್ಲಿ ತುಂಬ ದಾಸವಾಳ ಹೂವಾಗಿದೆ. ಹಾಗಾಗಿ ನಿಮಗೆ ತೋರಿಸೋಣ ಅಂತ ನಾನು ಈ ವಿಡಿಯೋ ಮಾಡಿದೆ, ತೋರಿಸ್ತೀನಿ ನೋಡಿ. ಹಾಕಲಿಕ್ಕೆ ಆಗದೆ ಮಮ್ಮ ಕೆಳಗೆಲ್ಲ ಹಾಕಿಬಿಟ್ಟಿದ್ದಾನೆ, ಅಷ್ಟು ಹೂವಾಗಿದೆ ದಾಸವಾಳ. ತುಂಬ ವೆರೈಟಿ ವೆರೈಟಿ ವೆರೈಟಿಯಾಗಿ ಆಗಿದೆ ನೋಡಿ. ಯೆಲ್ಲೋ ಕಲರ್ ಇದೆ, ಮತ್ತು ಕ್ರೀಮ್ ಕಲರ್ ಇದೆ, ರೆಡ್ ಕಲರ್ ಇದೆ, ಪಿಂಕ್ ಕಲರ್ ಇದೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾನೆ ಮಮ್ಮ. ನೀವೀಗ ಪೂಜೆ ನೋಡಿದ್ರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ, ಎಲ್ಲ ದೇವರಿಗೂ ಹಾಕಿದ್ದಾನೆ ನೋಡಿ ನೀಲವರದಮ್ಮ. ಹಾಗೆ ನಮ್ಮ ಪಕ್ಕದ ಮನೆಯವರು ಹೇಳಿದರು, ಈಗ ಅಲ್ಲಿ ಮನೆ ಹತ್ತಿರ ಅಣಬೆ ಎದ್ದಿದೆ ಅಂತ ಹೇಳಿದರು. ಅದನ್ನು ಈಗ ನೋಡಲಿಕ್ಕೆ ಹೋಗಬೇಕು. ಅಲ್ಲಿ ಎದ್ದಿದ್ರೆ ನಾವು ತಗೊಂಡು ಬಂದು ಅದನ್ನು ಪಲ್ಯ ಮಾಡಬೇಕು, ಹಾಗಾಗಿ ಅಲ್ಲಿಗೆ ಹೋಗಬೇಕು. ಈಗ ಪೂಜೆ ಆಯಿತು, ಇನ್ನು ತಿಂಡಿ ತಿಂದು ಅಲ್ಲಿಗೆ ಹೋಗೋದು ಸೀದಾ. ನೋಡು, ಅಲ್ಲಿ ಅಣಬೆ ಇದ್ದರೆ ನಾನು ವಿಡಿಯೋ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಆಯಿತಾ. ಫ್ರೆಂಡ್ಸ್, ನಾವು ತಿಂಡಿ ತಿಂದು ಬರುವಷ್ಟರೊಳಗೆ ತುಂಬ ಜನ ಬಂದು ಕಿತ್ಕೊಂಡು ಹೋದರು. ನಾವು ಬರೋದ್ರೊಳಗೆ ಹೆಚ್ಚಿಲ್ಲ ನೋಡಿ, ಸ್ವಲ್ಪನೇ ಇರುವುದು. ನಾವು ಗಡಿಬಿಡಿಯಲ್ಲಿ ಓಡಿ ಬಂತು, ಮತ್ತೆ ತುಂಬ ಜನ ಬರ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ನಾವು ಬೇಗ ಬೇಗ ಕಿತ್ಕೊಳ್ಬೇಕು, ಇಲ್ದಿದ್ರೆ ನಮಗೆ ಸಿಗುವುದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಸಣ್ಣ ಸಣ್ಣದು ನೋಡಿ ಎಷ್ಟು ಚೆನ್ನಾಗಿ ಕೀಳ್ಲಿಕ್ಕಾಗತ್ತೆ ನೋಡಿ. ಕಟ್ಟಾಯ್ತದು ನೋಡಿ, ಇಡೀ ಇಡೀ ಬರ್ತದೆ. ನಾವು ಬೇಗ ಬೇಗ ಕಿತ್ತು ಮನೆಗೆ ಹೋಗಿ ತೋರಿಸ್ತೀವಿ ಎಷ್ಟು ನಾವು ತಗೊಂಡು ಬಂದಿತ್ತಂತ. ಇದು ಯಾವ ಅಣಬೆ ಅಂದರೆ ಹೆಗ್ಗಲೆ ಅಣಬೆ ನೋಡಿ, ಹೇಗೆ ಮೊಗ್ಗು ಬಂದಿದ್ದಷ್ಟೇ. ಇದು ಒಳ್ಳೆ ಆಗತ್ತೆ ಪಲ್ಯ ಮಾಡಿದರೆ. ಚಿಕನ್ ಸಾರಿಗೆ ಹೇಗೆ ಮಾಡ್ತೀವಿ ಅದೇ ಮಸಾಲೆ ಹಾಕಿ ಮಾಡಿದರೆ ಅಂತೂ ಸೇಮ್ ಚಿಕನ್ ಸಾರು ಥರನೇ ಆಗತ್ತೆ. ನಿಮ್ಮ ಹತ್ರ ಮಾತಾಡ್ತಾ ಇದ್ದರೆ ಈಗ ಅಣಬೆ ಕೀಳ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಅಣಬೆನ ಬೇಗ ಬೇಗ ಕೀಳ್ತೀನಿ. ಕಿತ್ತು ಮನೆಗೆ ಹೋಗಿ ನಿಮಗೆ ತೋರಿಸ್ತೀನಿ ನಾವು ಎಷ್ಟು ಅಣಬೆ ತೊಗೊಂಡು ಬಂದಿತ್ತಂತ, ಆಯಿತಾ.
ಮೆಟ್ಟು ಹಾಕಂತಾರೆ.
ಅದೇ ಹೆಗ್ಗಲಿ ಅಲ್ಲ, ಅದು ಯಾರು ಜರಿ ಕೊಟ್ಟಿ? ಅದು ಕೊಡು ಹಂಗಾರೆ, ನಾ ಜರಿ ಕೊಟ್ಟು.
ನೋಡಿ, ಇದನ್ನು ಮನೆಗೆ ತಗೊಂಡು ಬಂತು ಅಣಬೆನ. ಚೆನ್ನಾಗಿ ತೊಳಿಬೇಕು, ಇಲ್ಲಿದ್ರೆ ಅದರಲ್ಲಿ ಮಣ್ಣಿರತ್ತೆ, ಹಾಗಾಗಿ ಕ್ಲೀನಾಗಿ ತೊಳಿಬೇಕು. ಇದನ್ನು ಇವತ್ತು ಚಿಕನ್ ಸುಕ್ಕ ಥರನೇ ಅಣಬೆ ಸುಕ್ಕ ಮಾಡ್ತೀವಿ, ಒಳ್ಳೆ ಆಗತ್ತೆ ತಿನ್ನಲಿಕ್ಕೆ.
ನೋಡಿ, ತುಂಬ ಗಾಳಿ ಬರ್ತಾ ಇದೆ ಆಯ್ತಾ. ತುಂಬ ಟೈಮ್ ಆಯಿತು ಈಗ ಮಳೆ ಬಂದು ಹೋಗಿ, ಹಾಗಾಗಿ ಇವತ್ತು ಬರ್ಬೋದಂತ ಅನ್ಸತ್ತೆ.
ಗಾಳಿ ಅಂದ್ರೆ ತುಂಬಷ್ಟು ಗಾಳಿ ಬರ್ತಾ ಇದೆ ನೋಡಿ, ನಿಮ್ಗೆ ಕಾಣ್ತಾ ಇದೆಯಲ್ಲ ಎಷ್ಟು ಗಾಳಿ ಅಂದರೆ ಗಿಡಗಳೆಲ್ಲ ನೋಡಿ ಅಲ್ಗಾಡ್ತಾ ಇದೆ, ಅಷ್ಟು ಗಾಳಿ ನೋಡಿ ಹೇಗಾಗ್ತಾ ಇದೆ ಅಂತ.
ಹೌದು,
ಭತ್ತದ ಗಿಡಗಳೆಲ್ಲ ಹೇಗಾಗಿದೆ ನೋಡಿ,
ಅಲೆ ಅಲೆ ಬಂದಾಗಿದೆ.
ಹ್ಞೂ ನೋಡಿ ಮೋಡಗಳೆಲ್ಲ ಮಳೆ ಮೋಡ ಆಗ್ತಾ ಇದೆ ನೋಡಿ, ಹೇಗೆ ಕಾಣ್ತಿದೆ ನೋಡಿ ಆಕಾಶ ಎಲ್ಲ.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.